ಏನು ಮಾಡ್ತಾಯಿದ್ಯಾ ಚಳಿ? ಹಾಂ, ಅಜ್ಜಿ ಸ್ಟಿಕ್ಕರ್ ಯಾಕೆ ತಗೊಂಡಿದ್ಯಾ ನೀನು? ಹಾಂ, ಏನು ಬೇಕಲ್ಲ?
ನಾನು ಬೇಕಲ್ಲ.
ಅದು ನೋಡಿದ್ರೆ ಅಷ್ಟಾಗ್ಲೇ ಐತಿ, ನೀನು ಅಷ್ಟಾಗ್ಲೇ ಹಿಡ್ಕೊತೀಯ ಸ್ಟಿಕ್ಕರ್ನ?
ಆ ಥರ.
ಹಾಂ,
ನಾನು ಬೇಕಲ್ಲ.
ನೀನು ಬೇಕು ಅಂದರೆ ನಿಮ್ಮ ಅಪ್ಪನ ಕೈ ತೆಗೆಸ್ಕೋಬೇಕಾಯ್ತು ನೀನು. ಕೊಡಿಲಿ, ಇಡ್ತೀನಿ. ಹಾಂ, ಸೂಪರು ಬಿಡವ್ವ ನಿನ್ನ ಸ್ಟಿಕ್ಕರು. ಮರಮ್ಮ, ಏ ಮರಮ್ಮ, ಸೂಪರು ಬಿಡು.
ನೀನೇ ಕಬತ್ತೀಯ.
ನಂಗೆ ಬೇಡ ಕಣವ, ಈ ಥರದ್ದು ನಾನು ಬೇರೆದು ಇಟ್ಕೊತೀನಿ. ನೀನು ನಂಗೆ ಅಜ್ಜಿದೇನು ಬೇಡ. ಯಾಕೆ ಹೊಡಿತೀಯಾ? ಯಪ್ಪ, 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 ಯಪ್ಪ. ಏಕೆ? ಯಾಕೆ ಹೇಳು? ಫೋನ್ ಕೊಡಿಲ್ಲ ಯಾಕೆ? ಕಣ್ ಕಣ್ ಬಿಡ್ಕ, ಕಣ್ ಬಿಡ್ಕ. ಏನಕ್ಕೆ ಹೇಳು? ಇವಾಗೇನು ಆಫ್ ಮಾಡ್ಬೇಕಾ? ಹಿಂಗೆ ವಿಡಿಯೋ ಮಾಡಿದ್ರೆ ನಾಚಿಕೆ ಆತೀತಾ? ಮತ್ತೆ ಏನು ಹೇಳು? ಯಾಕೆ ಹೊಡೆದ್ಬಿಡ್ತೀಯ? ಯಾಕೆ ಹೊಡಿತೀಯಾ? ಹಾಂ, ಏನು ಮಾಡ್ತಿರೋದು ನೀನು? Guys, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಕೆಲಸ ಮಾಡ್ತಾಯಿದ್ದೀನಿ, ಸ್ವಲ್ಪ ಸುಸ್ತು ಅಷ್ಟೇ. ಹಬ್ಬದ ಕೆಲಸ ಸ್ಟಾರ್ಟ್ ಆಗಿದೆಯಲ್ಲ, ಸೊ ಹಂಗಾಗಿ ಇದು ಇವತ್ತು ಪುಳಿಯೋಗರೆ ಮಾಡೋಣ ಅಂದ್ಬಿಟ್ಟು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಈರುಳ್ಳಿ ಕಟ್ ಮಾಡಿದ್ದೀನಿ. ಅಂದರೆ ಪುಳಿಯೋಗರೆ ಅಂದರೆ ನಾವೆಲ್ಲ ಬರೀ ಪುಳಿಯೋಗರೆ ಪ್ಯಾಕೆಟ್ ಹಾಕ್ಬಿಟ್ಟು ಮಾಡ್ತೀವಲ್ಲ, ಆ ಥರ ಅಲ್ಲ. ನಾವು ಇದಕ್ಕೆ ಸ್ವಲ್ಪ ಹುಳಿನೂ ಬಿಡ್ತೀವಿ, ಮೆಣಸಿನ್ಕಾಯಿ, ಚಿತ್ರ, ಬೆಳ್ಳುಳ್ಳಿ ಇದು ಪ್ಯಾಕೆಟ್ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಸ್ವಲ್ಪ ಎಳ್ಳಿದ್ರೆ ಕುಟ್ಟಾಕಿ, ಜೀರಿಗೆ, ಸ್ವಲ್ಪ ಕಡಲೆ ಬೀಜ, ಕಡಲೆಬೇಳೆ ಎಲ್ಲ ಹಾಕ್ಬಿಟ್ಟು ಪುಳಿಯೋಗರೆ ಮಾಡ್ತೀವಿ ಗೈಸ್. ಹಂಗಾಗಿ ಇವತ್ತು ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಹೊರಗಡೆ ಕೆಲಸ ಪಾತ್ರೆ ಎಲ್ಲ ಮುಗೀತು. ಪಾತ್ರೆ ಎಲ್ಲ ಜೋಡಿಸ್ಕೊಂಡಿದ್ವಿ ನೋಡಿ, ಅರ್ಧ ಜೋಡಿಸಿದ್ವಿ, ಇನ್ನೊಂದು ಅರ್ಧ ಜೋಡಿಸ್ಬೇಕು. ಇವಾಗ ಈ ಕಡೆ ರೂಮ್ ಕ್ಲೀನ್ ಮಾಡೋಣ ಅಂತ. ಈ ರೂಮಿಂದೆಲ್ಲ ಕ್ಲೀನ್ ಮಾಡಬೇಕು ಇವಾಗ. ಮುಂದೆ ಎಲ್ಲ ಕ್ಲೀನ್ ಆಗಿದೆ. ಇವರು ಅಜ್ಜಿ, ತಾತ, ಮೊಮ್ಮಕ್ಕಳು ಏನು ಮಾಡ್ತಾವ್ರೆ ತೋರಿಸ್ತೀನಿ ರೀ. ಅಲ್ಲಿ ನೋಡಿ, ಮೂರು ಜನ ಮನೆ ಕುಡಿಸ್ಕೊಂಡು ನಮ್ಮಪ್ಪ ಏನು ಮಾಡ್ತೈತೆ, ನಮ್ಮಮ್ಮ ಏನು ಮಾಡ್ತೈತೆ, ನನ್ನ ಮಗಳು ನೋಡೋದು. ಹಿರೇ ಅಂದರೆ ಇರ್ತಾಯಿಲ್ಲ, ಆದರೆ ಅವ್ರ ಹಿಂದಿಂದೆ ಹಿಂದಿಂದನೇ ಸುತ್ತವಳೆ ಸುಬ್ಬಮ್ಮ. ನೋಡಿ ಅಲ್ಲಿ ಇಲ್ಲೆಲ್ಲ ತೊಳೆದಿದ್ದೀನಲ್ಲ, ಹಾಗಾಗಿ ಅವಳು ರೋಡಲ್ಲಿ ನೀರಿತ್ತಲ್ಲ, ನಾಟಕ ಆಡ್ತಾವಳೆ ಕಾಲೆಲ್ಲ ಹಿಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡು. ಆಮೇಲೆ ಮತ್ತೆ ಕಾಲೂರಿ ಅಂತ ಬರ್ತಾಳೆ, ಅಜ್ಜಿ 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 ಅಂತ ಹಿಂದೆ ಬಿದ್ದವಳೆ. ಇವಾಗ ಪುಳಿಯೋಗರೆ ಮಾಡೋಣ. ಓಕೆ, ನಮ್ದು ಹಾಸನ್ ಸೈಡ್ ಪುಳಿಯೋಗರೆ. ಹಾಸನ್ ಸೈಡ್ ಅಂದರೆ ನಮ್ಮನೇಲಿ ನಾವು ಹಿಂಗೆ ಮಾಡೋದು ಗೈಸ್, ಬೇರೆಯವ್ರ ಮನೇಲಿ ಯಾವ ಥರ ಮಾಡ್ತಾರೆ ಗೊತ್ತಿಲ್ಲ. ಈ ಥರ ಮಾಡಿಬಿಟ್ಟು ನೋಡಿ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಎಮ್ಮಿ ಎಮ್ಮಿ ವಾವ್ ಸ್ಪೈಸಿ. ಸ್ವಲ್ಪ ಉಪ್ಪು ಹುಳಿ ಖಾರ ಎಲ್ಲ ಇರುತ್ತೆ, ನಾವು ಸ್ವಲ್ಪ ಸ್ಪೈಸಿ ತಿಂತೀವಿ. ಸೊ ಹಂಗಾಗಿ ನಿಮ್ಮನೇಲಿ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಬೇಗ ಬೇಗ ತಿಂಡಿ ಮಾಡಿ ತಿಂದು ಮನೆ ಆ ಕಡೆ ರೂಮೆಲ್ಲ ಈ ಮನೆಯೆಲ್ಲ ಕ್ಲೀನ್ ಮಾಡೋಕ್ಕೆ ಹೋಗೋಣ. ಅಡುಗೆ ಮನೆ ಕೆಲಸ ಎಲ್ಲ ಗೋಡೆ ಅದು ಇದು ಎಲ್ಲ ಕೆಲಸ ಮುಗಿಸ್ಕೊಬಿಟ್ಟಿದ್ವಿ. ಇವಾಗ ಮನೆ ಆ ಕಡೆ ರೂಮ್ ಕ್ಲೀನ್ ಮಾಡೋಣ. ಓಕೆ, ಹ್ಞೂ ಹ್ಞೂ ಓಕೆ ಹ್ಞೂ. ಗೈಸ್, ಇಲ್ಲಿ ನೀವು ಹುಣ್ಸೆಹಣ್ಣು ನೆನೆ ಹಾಕಿದ್ದೀನಿ ತೊಳೆದ್ಬಿಟ್ಟು ಪುಳಿಯೋಗರೆ ಬಿಡೋಣ ಅಂತ. ಇಲ್ಲಿ ಪುಳಿಯೋಗರೆ ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಬಿಟ್ಬಿಟ್ಟು ಕಡಲೆ ಬೀಜ ಹಾಕಿ ಬೆಳ್ಳುಳ್ಳಿ ಗೆಜ್ಜಿಟ್ಕೊಂಡಿದ್ದೆ, ಬೆಳ್ಳುಳ್ಳಿ ಹಾಕಿ ಈರುಳ್ಳಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಹುಳಿ ಬಿಟ್ಬಿಟ್ಟು ಉಪ್ಪು ಹಾಕಿ ಅರಿಶಿನ ಪುಡಿ ಹಾಕಿ ಆಮೇಲೆ ನೆಕ್ಸ್ಟು ಪುಳಿಯೋಗರೆ ಪ್ಯಾಕೆಟ್ ಹಾಕಿ ಸ್ವಲ್ಪ ಕುದಿಸ್ಬೇಕಷ್ಟೆ, ಇನ್ನೇನು ಇಲ್ಲ. ನೋಡಿ, ಇದು ಸ್ವಲ್ಪ ಎಲ್ಲ ಸ್ವಲ್ಪ ಬ್ರೌನಿಶ್ ಬರಲಿ. ಅರಿಶಿನ ಪುಡಿ, ಪುಳಿಯೋಗರೆ ಪ್ಯಾಕೆಟ್, ಹುಣಸೆ ಉಪ್ಪಾಕಮ್ಮ. ಮಜ್ಜಿಗೆ ಕಡಿತೈತೆ ಸರಿ, ಹೆಂಗ್ ಮಜ್ಜಿಗೆ ಕಡಿತೈತೆ ಹೇಳು. ಅಯ್ಯೋ ಅಯ್ಯೋ ಅಯ್ಯೋ, ಹೆಂಗ್ ಕಡಿತೈತೆ ಮಜ್ಜಿಗೆನ?
ಇಲ್ಲಿ ಕೂತುತ್ತ ಕೂತ್ಕೊ ಅನ್ಬೇಕು, ಅವ್ನು ಕುಣಿಯಾಗ ಬಿಡ್ಬಾರ್ದು ಇವಳು ತಿಕ್ಕದ ಕಾಂಚಾಳಿ ಇವಳು.
ಹ್ಞೂ ಹ್ಞೂ, ಇಲ್ಲಿ ಕುತ್ಕೋತಾಳ ಅವಳು. ಅದೇನಾದ್ರು ಬೆಂಗಳೂರಲ್ಲಿ ಬೆಣ್ಣೆ ಸ್ವಲ್ಪ ಕೊಡ್ಬೇಕಂತೆ ನೋಡಮ್ಮ, ಬೆಣ್ಣೆ ಕೊಡೋ ಸ್ವಲ್ಪ ಅಂತವಳೆ, ಕೊಡಕ್ಲಂತೆ. ಸರಿ, ಕೊಡಲ್ವಂತೆ. ನಂಗೆ ಗೊತ್ತು, ನೀನೇ ಕೇಳು ಯಾಕೆ ಅಂತ. ನೀನು ಸುಮ್ಮನೆ ಕುತ್ಕೋತಾ ಇಲ್ವಲ್ಲ, ಡ್ಯಾನ್ಸ್ ಮಾಡ್ತಿದ್ಯಲ್ಲ, ಅದಕ್ಕೆ ಕೊಡಲ್ವಂತೆ. ಸುಮ್ಮನೆ ಕುತ್ಕೋತೀನಿ, ಕೊಡೋಜಿ ಏನು. ಹ್ಞೂ, ಹಂಗೆ ಕಡಿತೈತಾ ನೋಡಮ್ಮ, ನೀನು ಆಡ್ಕತ್ತವಳೆ ಸುಂದ್ರಿ. ಹೋಗು ಹೊರ್ಗಡೆಗೆ, ಸಖತ್ ಧೂಳಿಲ್ಲಲ್ಲ.
ಈಗ ಮುಂದೆ ಕೇಳ್ಕೊಂಡು ಆಗೋದಿಲ್ಲ, ಮುಂದೆ ಕೇಳ್ಕೊಂಡು ಬಿಡಿಸ್ಕೊ.
ಹಾಂ, ಓ ಇವೆಲ್ಲ ರೆಡಿಮೇಡ್ ಅಲ್ಲ, ಎಷ್ಟು ವಾರವೇ ಮಾಡಿಸಿರೋವು. ನೀನು ಹೇಳ್ದಂಗೆ. ಯಪ್ಪ, ಎಷ್ಟು ಉದ್ದ ಐತಿದು. ನಡಿ ನಡಿ ಚರಿ, ಧೂಳೈತೆ ನಡಿ.
ನಿಂತ್ಕೊ ಮಾಡು ಹೋಗು. ಓಕೆ ಗೈಸ್, ಧೂಳೈತೆ ಅಪ್ಪ. ಮೂಗಿ ಕಡ್ಕೆ ಕಣಮ್ಮ, ಬಾರ ಈ ಕಡೆಗೆ.
ಇದು ಗುಡ್ಸು, ಇದು ಸಂಧ್ಯಾ.
ಈ ಕಡೆಗೆ ಬಾಚರಿ ನೀನು. ಬಾ, ಅಜ್ಜಿ ಗುಡ್ಸುತ್ತೆ. ಹತ್ತ ಮದ್ರ ಮೇಕೆ ಮಂಚದ ಮೇಕೆಯಾ?
ಬಿಡೆ.
ಬಿಡೆ ಕೈ ಬಿಡೆ. ಇರವ, ಆ ಚೇರ್ ಬೇಡ ಕಣಮ್ಮ, ಮಂಚದ ಮೇಕತ್ತಮ್ಮ. ಕೊಡು ಸರಿ ಅಜ್ಜಿಗೆ. ನೀರಲ್ಲೇ ಕಚ್ ಬರ್ಲಮ್ಮ, ಸ್ನಾನ ಮಾಡ್ತೀಯಾ? ಹಾಂ, ಎತ್ಲಿಗೆ ಇಲ್ಲೂ ಎಲ್ಲ ಹೊಡ್ಕೊಳ ನಾವು ಚೂಚೂರ. ಕರೆಂಟ್ ಆಫ್ ಮಾಡ್ಬಾ.
ಎಂತೆಂತ ಕಣೋ, ಹೌದು, ಗಂಟು ಮೂಟೆ ಇದು.
ಬಿಡು, ಅವೆಲ್ಲ ಈಗ ತೆಗಿಯಕ್ಕೆ ಹೋಗ್ಬೇಡ ಈಗ ನೀನು. ಅವೆಲ್ಲ ತಕ್ಕೊಂಡು ಆ ರಾಮಾಯಣ ಮಾಡ್ಕೊಂಡು ಕೂರಕ್ಕಾಗಲ್ಲ. ಬಾಚರಿ ನೀನು ಇಲ್ಲಿಗೆ ಬಾ, ಇಲ್ಲಿ ನಾವಲ್ಲಿ ಕಚ್ ಬರೋಣ, ಒಲೆ ಕಚ್ ಬರೋಣ ಬಾ ಬಾ.
ಧೂಳು ಉದುರುತ್ತೆ, ಹೋಗತ್ತಾಗಿ ರಚೆರಿ.
ಬಾ, ಮೈ ಕಡಿಯುತ್ತೆ ಬಾ. ಇಲ್ಲೇ ಇರ್ತೀಯಾ? ಇರು, ನಂಗೇನು ಮೈ ಕಡಿಯುತ್ತೆ ಅಂದರೆ ನಾನು ಸ್ನಾನ ಮಾಡಿಸಲ್ಲ, ಈಗಲೇ ಹೇಳ್ತಿದ್ದೀನಿ. ನಾವು ತೆಗಿಬೇಡ ಅಂದ್ರೆ ಈಗ ಅವಳು ಕಿತ್ತು ತರುವಾಕಿ ನೀನು ಏನು ತೆಗಿಬಾರ್ದು ಅದನ್ನೇ ತೆಗಿತಾ ಇದೀಯ. ಏನೇ ಏನು ಬಿದ್ದಿಲ್ಲ ಅಲ್ಲಿ, ಬಾ ನೀನು. ಹ್ಞೂ, ತೆಗ್ದಿಟ್ಕ ನಿಂಗೆ ಏನೇನು ಬೇಕು ಅವನ. ಧೂಳು ಬಾಯಿ ಕಡಿಕೆ. ಏನು ಬೇಕೇ? ಬೆಣ್ಣೆ ತುಪ್ಪ ಕೊಡ್ತೀಯಾ? ಓ, ಮಜ್ಜಿಗೆ ಕಡ್ದಿರೋದು ನೋಡಿ ಗೈಸ್. ಎಲ್ಲ ಕಸ ಗುಡ್ಸಾಗಿದ್ದು ತೊಳೆಯೋ ಪಾತ್ರೆ. ಅಡುಗೆ ಮನೆಯೂ ಕ್ಲೀನಾಗಿದೆ ಒಂದು ಕಡೆಯಿಂದ. ಇಲ್ಲಿ ರೂಮು ಕ್ಲೀನ್ ಆಯಿತು, ಎಲ್ಲ ಕಡೆನೂ ಕ್ಲೀನ್ ಆಯಿತು. ಇವಾಗ ಸೋಫಾದೆಲ್ಲ ಕೊಡೋಕ್ಬಿಟ್ಟು ಇವಾಗ ಇನ್ನೊಂದ್ಸಲ ಕಸ ಗುಡಿಸ್ಕೊಂಡು ಮನೆ ಒರೆಸೋದಷ್ಟೇ. ಏನೋ ಸಾಂಗ್ ಹೇಳ್ತಿದ್ಯಾ ಬೆಣ್ಣೆ ತುಪ್ಪ ಅಂತ? ಹಾಂ, ಕರ್ಟನ್ ಎಲ್ಲ ತೊಳೆಯೋಕೆ ಬಿಚ್ಚಿದ್ವಲ್ಲ, ಸೊ ಹಂಗಾಗಿ ಧೂಳು ಗುಡ್ಸೋವರೆಗೂ ಹಾಕೋದು ಬೇಡ ಅಂತ ಪಂಚೆ ಹಾಕಿದ್ದು ನಿನ್ನೆ. ಬೌಲ್ಗೆ ಹಾಕೊಡ್ದಲ್ಲ ಆಲ್ರೆಡಿ ಮೊಸರು ಕಡ್ದಾಯ್ತು. ಸುಮ್ಮನೆ ಊಟ ಮಾಡ್ತೀನಿ. ನಿಂದು ಊಟ ಆಯ್ತಾನೆ? ನಡಿ ಸ್ನಾನ ಮಾಡು. ಸ್ನಾನ ಮಾಡ್ಬಿಟ್ಟು ಸ್ಲೀಪ್ ಮಾಡು. ಅದು ಮಜ್ಜಿಗೆ ಬಾನಿಗೆ ಉಯ್ಯೋದು ಕಣವ ಅದು, ಹ್ಞೂ, ಕುಡಿಯೋದಲ್ಲ. ಬಾರಮ್ಮ, ಊಟ ಮಾಡ್ತೀನಮ್ಮ. ಇಕ್ಲಾ
ಕೈ ತಗೊಬರ್ಬೇಕು.
ಕೈ ತಗ ಅದೆಲ್ಲ ಬಿಡು, ನಾನು ಗುಡಿಸ್ಕೊತೀನಿ, ತೊಳಿತೀನಲ್ಲೆಲ್ಲ, ಇದು ತೊಳಿತೀನಲ್ಲಾಗ. ಏನಜ್ಜಿ? ಏನಿಲ್ಲ, ಬರೋಜಿ.
ಹೋಗ್ಬೇಕು ನೀನು ಬಾತ್ರೂಮಿಗೆ.
ಹಾಂ ಹಾಂ, ಅಲ್ಲ ಕೈಕಾಲು ತಕ್ಕಬ, ಬಿಸಿನೀರು ಕಾದವೆ. ಏನು ತುಪ್ಪನೂ ಇಲ್ಲ, ನೀವು ಸುಮ್ಮನೆ ಕುತ್ಕೋಗವ. ನಾವೀಗ ಊಟ ಮಾಡ್ತೀವಿ. ಸೊಪ್ಪಿನ ಸಾರು, ಅನ್ನ ಗೈಸ್, ಮುದ್ದೆ. ಸುಮ್ಮನೆ ಸಿಟ್ಟು ಬರ್ಸ್ಬೇಡ, ಸುಮ್ಮನಿರು. ಯಾವ್ದು ಬೇಕು ತಗೊಳವ? ಹ್ಞೂ, ತಗೊಂಡು ಕುತ್ಕೊಂತೀನಿ ನಾವು.
ಬಟ್ಟೆ ಮಾಡಿದ್ದು.
ತಗೋ. ಹ್ಞೂ, ಅಯ್ಯೋ, ಇತ್ಕ.
ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿರೋ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಿರೋ ತುಂಬ thanks. ಮನೆಯೆಲ್ಲ ಕ್ಲೀನ್ ಆದಮೇಲೆ ಸಂಜೆ ಬಜ್ಜಿ ಮಾಡಿದ್ದೆ, ಅನ್ನ ಸಾಂಬಾರು ಮಾಡಿದ್ವಿ. ಸೊ ಹಂಗಾಗಿ ಬಜ್ಜಿ ತಿಂತಾಯಿದ್ವಿ. ಬಜ್ಜಿ ತಿಂದು ಊಟ ಮಾಡಿ ಸ್ಲೀಪು ಮಾಡಿದ್ವಿ, ಮಲ್ಕೊಂಡ್ವಿ. ಸೊ ಹಂಗಾಗಿ ಸ್ಲೀಪು ನನ್ನ ಮಗಳದ್ದು ಅರ್ಧ ಬರ್ಧ ಲ್ಯಾಂಗ್ವೇಜ್ ಬರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಓಕೆನಾ? ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಗೈಸ್. ಬಾಯ್.